ನಮಸ್ಕಾರ ಸ್ನೇಹಿತರೆ, ಐಗಿಳಿ ಎತ್ತಿನ ಜಾತ್ರೆ ನಾಲ್ಕನೇ ಭಾಗದ ವಿಡಿಯೋ ಇದು. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. Hi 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 hi. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಐಗಿಳಿ ಜಾತ್ರೆಯಲ್ಲಿ ಬಂದಿದ್ದೇನೆ. ಇದು ಐಗಿಳಿ ಜಾತ್ರೆ ಎತ್ತಿನ ವಿಡಿಯೋ ನಾಲ್ಕನೇ ಭಾಗ ಇದು. ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಬಂದೆ, ಓಕೆ, ಮಂತ್ರಾಲಯ ಕಡೆಯಿಂದ ಬಂದಿದ್ದಾರೆ ನನ್ನ ಸಬ್ಸ್ಕ್ರೈಬರ್ ಇವರೆಲ್ಲ.
ಹಾ,
ಎಲ್ಲರಿಗೂ ಹಾಯ್, ನಮಸ್ಕಾರ.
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 ಓಕೆ, ಎಲ್ಲರೂ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೇವ.
ಓಕೆ, ನಿಮ್ಮ ಹೆಸರು?
ರಾಮುಡು.
ರಾಮ್ಲು.
ಹಾ,
ನಿಮ್ಮ ಹೆಸರು ಅಣ್ಣ? ಗಿಡ್ಡಯ್ಯ. ಗಿಡ್ಡಯ್ಯ. ನಿಮ್ಮಣ್ಣ?
ಶಿವಪ್ಪ ಮೂಡಲಗಿ.
ಶಿವಪ್ಪ. ನಿಮ್ಮ ಹೆಸರಣ್ಣ?
ಹುಷೇನಿ.
ಹುಸೇನಿ. ಓಕೆ, ನಿಮ್ಮ ಹೆಸರು?
ಚಿನ್ನೋಡು.
ಸಿನ್ನೋಡು.
ಕೊಂಡಯ್ಯ.
ಅಣ್ಣ ಪೆದ್ದಯ್ಯ.
ಕೊಂಡಯ್ಯ ಕೊಂಡರು.
ಕೊಂಡಯ್ಯ.
ಹಾ ಹಾ
ಓಕೆ ಓಕೆ, ಇವರೆಲ್ಲ ನನ್ನ ಸಬ್ಸ್ಕ್ರೈಬರು, ಎಲ್ಲ ನನ್ನ ವಿಡಿಯೋ ಎಲ್ಲ ನೋಡ್ತಿದ್ದಾರಂತೆ. ಎಲ್ಲ ವಿಡಿಯೋ ಎಲ್ಲ ಚೆನ್ನಾಗಿ ಬರ್ತಾವೆ ಬ್ರದರ್ ಅಂತಿದ್ದಾರೆ. ಕೂಡ ನನ್ನ ಪರಿಚಯ ಮಾತಾಡಿದ್ರು, ನನ್ಗೆ ತುಂಬಾ ಖುಷಿ ಆಯ್ತು. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ಆ, ನಾನು ನಿಮ್ಗೆ ಎಲ್ಲ ಸದಾ ಚಿರಋಣಿಯಾಗಿರ್ತೇನೆ.
ಹಾ, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಧನ್ಯವಾದಗಳು, ನಮಸ್ಕಾರ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಐಗಳಿ ಜಾತ್ರೆಯಲ್ಲಿ. ಊರುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿದೆ ನೋಡಿ, ಕೊಂಬು ಮಕ ಕಾಲು ಎರಡು ಜೋಡಿ ಚೆನ್ನಾಗಿದೆ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ರೀ ಸಾಬ್ರ. ನಮ್ಮ ಅಜಿತ್ ಜಾಧವ್ ಬೇಳಂಕಿ.
ಯಾವ್ರಣ್ಣ ನಿಮ್ದು?
ಬೇಳಂಕಿ.
ಯಾವ ತಾಲೂಕು ಅಂತ ಹೇಳ್ತೀರಾ?
ಮಿರಜ್ ತಾಲೂಕು ರೀ.
ಮಿರಾಜ್ ತಾಲೂಕು.
ಹಾಂ ರೀ.
ಓಕೆ, ವ್ಯಾಪಾರಕ್ಕೆ ತಂದಿರಣ್ಣ ಜೋಡಿ?
ಹಾಂ, ವ್ಯಾಪಾರಕ್ಕೆ ತಂದಿದ್ದೀವಿ.
ಏನ್ ಹೇಳ್ತೀರಣ್ಣ ಜೋಡಿ?
ಲಾಕ್ ರೂಪಾಯಿ ಹೇಳ್ತೀವಿ ರೀ.
ಒಂದ್ ಲಕ್ಷ.
ಹಾಂ ರೀ.
ಅಣ್ಣ ಸ್ವಲ್ಪ ಸೈಡಾಗಿ ಎತ್ ಕಾಣ್ಬೇಕು ನಿಮ್ಗೆ. ಒಂದ್ ಲಕ್ಷ ಹೇಳ್ತಾ ಇದೀರಾ?
ಹಾಂ ರೀ.
ಓಕೆ, ಹಲ್ಲಣ್ಣ ಎರಡು ಸೇಮಾ?
ನಾಲ್ಕಲ್ಲಿ ಅದಾವ ರೀ. ಹಾಂ ಹಾಂ ರೀ.
ಗಳಕ್ಕೆಲ್ಲ ಹೆಂಗ ಅದಾವಣ್ಣ?
ಎಲ್ಲ ಚಲೋ ಅದ ರೀ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವಣ್ಣ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಎರಡು ಕಡೆ ಹೊಡ್ ಯಾವ ಕಡೆ ಬೇಕು ಹೊಡ್ತಾವೆ.
ಓಕೆ, ಹಾಯೋದು ಗೀಯೋದು ಏನಿಲ್ಲ.
ಯಾನ್ ಯಾರು ಯಾರು
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಎಂಬತ್ತೈದು ತನಕ ಕೊಡ್ತೈತಿ.
ಎಂಬತ್ತೈದು. ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ಎಂಬತ್ ಸಾವಿರ ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ ನಂಬರ್ ಹೇಳಿ.
Eight five three zero double eight five three zero double eight.
Okay, ನಿಮ್ಮ ಹೆಸರು?
Ajit Jadhav Belanki.
Okay
ನಂದೇನ್ ಮಾಡುದು.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳು ತಂದಿದ್ದಾರೆ ಬ್ರದರ್ ಐಗಳಿ ಜಾತ್ರೆಯಲ್ಲಿ. ಒಂದೊಂದು ಜೋಡಿಯಾಗಿ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಸುನೀಲ್ ದುಂಡಿ ರೀ.
ಸುನಿಲ್.
ದುಂಡಿ.
ಯಾವ್ರಣ್ಣ ನಿಮ್ದು?
ಕಕ್ಮರಿ ರೀ.
ಓಕೆ, ವ್ಯಾಪಾರಕ್ಕೆ ತಂದಿರಣ್ಣ ಜೋಡಿ?
ಹಾ ರೀ, ವ್ಯಾಪಾರಕ್ಕೆ ರೀ.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ಎತ್ತುಗಳು?
ಇವಕ್ಕೆ ಎರಡು ಇಪ್ಪತ್ತು ಹೇಳಿದ್ವಿ ರೀ.
ಎರಡು ಲಕ್ಷ ಇಪ್ಪತ್ತು ಸಾವಿರಣ್ಣ.
ಹಾ ರೀ.
ಅಲ್ಲಣ್ಣ?
ಹಲ್ಲಾಗ ಇದೊಂದು ಆರಲ್ಲಿ ಐತ್ರಿ, ಅದೊಂದು ಬಾಯ್ ಬಾಯ್ ಮಾಡೈತ್ರಿ.
ಒಂದ್ ಬೈಕ್ ಹೊಡಿಯುತ್ತೆ, ಒಂದ್ ಆರಲ್ಲು.
ಹಾ ರೀ.
ಓಕೆ, ಗಳಕ್ಕೆಲ್ಲ ಹೆಂಗವಣ?
ಗಳಕ ಚಲೋ ಅದಾವ್ರಿ.
ಚಲೋ ಅದಾವ, ಎರಡು ಕಡೆ ರೂಢಿ ಅದಾವಣ, ಹಾಯೋದ್ ಏನಿಲ್ಲ.
ಹಾ ಹಾ, ಎರಡು ಕಡೆ ರೋಡಿ ಹಾಯ್ದದ ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಈ ಒಂದು ಒಂದು ಎಂಬತ್ತರ ತನಕ ಅದು ಕೊಡ್ಬೇಕೈತಿ.
ಒಂದ್ ಲಕ್ಷ ಎಂಬತ್ತು ಸಾವಿರ.
ಹಾ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಊರುಗಳಿದೆ, ನೋಡೋಣ ಬನ್ನಿ. ಸಿಂಗಲ್ ಅದ ಊರಿ?
ಹಾ, ಇದು ಸಿಂಗಲ್ ಐತ್ರಿ.
ಓಕೆ, ಏನ್ ಹಲ್ಲಿನಾಗ ಐತ್ರಿ ಹಲ್ಲು?
ಹಲ್ಲುನ ಹಚ್ಚಿಲ್ರಿ, ಕರ ಐತ್ರಿ.
ಇನ್ನೂ ಹಲ್ಲು ಮಾಡಿಲ್ಲ.
ಹಾ, ಈಗ ಹದಿನೆಂಟು ತಿಂಗಳ ಆತ್ರಿ.
ಎಷ್ಟು ವರ್ಷದ ಐತ್ರಿ ಅದು? ಹದಿನೆಂಟು ತಿಂಗಳು, ಒಂದೂವರೆ ವರ್ಷದ.
ಹಾ ರೀ.
ಇದೇನ್ ಕಿಲಾರಿನಾ?
ಹಾ, ಕಿಲಾರಿನ ರೀ.
ಓಕೆ, ಗಳ ಏನಾರು ರೂಢಿ ಮಾಡಿರಣ್ಣ?
ಗಾಡಿ ಆಟ ಹೊಡಿದೇವ್ರಿ.
ಗಾಡಿ ಅಷ್ಟೇ ಹೋಗ್ತದಾ?
ಹಾ,
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕ ಎಪ್ಪತ್ತೈದು ಹೇಳಿದಿವ್ರಿ, ಒಂದ್ ಅರವತ್ ಬಂದ್ರ ಕೊಡ್ಬೇಕು.
ಹಾಂ ರೀ, ಅರವತ್ತು ಬಂದ್ರೆ ಬಿಡ್ತೀರಾ?
ಹಾ
ಓಕೆ ಫ್ರೆಂಡ್ಸ್, ಈ ಊರಿ ಎಪ್ಪತ್ತೈದು ಸಾವಿರ ಹೇಳ್ತಾರೆ, ಅರವತ್ತು ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಗಳಕ್ಕೆ ಎರಡು ಕಡೆ ರೂಢಿ ಅದಣ್ಣ?
ಹಾ, ಗಾಡಿ ಕ್ಯಾಟು ಕಟ್ಟಿ ರೋಡಿ ಐತಿ.
ಎರಡು ಕಡೆ ಹೋಗ್ತದಣ್ಣ?
ಹಾ ಹಾ,
ಓಕೆ, ಅರವತ್ತು ಬಂದ್ರೆ ಫೈನಲ್? ಓಕೆ, ಅರವತ್ತು ಸಾವಿರ ಆದ್ರೆ ಈ ಊರಿ ಫೈನಲ್ ಆಗಿ ಬಿಡ್ತಾರಂತೆ. ಈ ಊರಿ ಅಣ್ಣ ಸಣ್ಣದು?
ಇದು ಆಕಳ ಕರ ಐತ್ರಿ.
ಹಸುನಾ?
ಹಾ,
ಸಾರಿ, ಹಸು ಇದೆ ಇದು, ಹಸು ಕರು. ಎಷ್ಟು ವರ್ಷ ಐತೆ ಅಣ್ಣ ಇದು?
ಇದ ಎಂಟು ತಿಂಗಳ ಐತ್ರಿ.
ಎಂಟು ಒಂಬತ್ತು ತಿಂಗಳದು.
ಹಾ
ಓಕೆ, ವ್ಯಾಪಾರಕ್ಕೆ ಐತೆ ಅಣ್ಣ ಇದು?
ಹಾ, ಅದಕ್ಕೆ ಇಪ್ಪತ್ತೆಂಟು ಹೇಳಿದ್ವಿ.
ಏನು ಹೇಳ್ತೀರಿ ವ್ಯಾಪಾರ? ಇಪ್ಪತ್ತೆಂಟು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಹಾ, ಒಂದ ಇಪ್ಪತ್ತೆರಡು ಸಾವಿರ
ಇಪ್ಪತ್ತೆರಡು ಸಾವಿರ. ಫ್ರೆಂಡ್ಸ್, ಈ ಕರು ಇಪ್ಪತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇದಣ್ಣ ಊರಿ ವ್ಯಾಪಾರ ಆಗೈತೇನ್ರಿ ಅದು?
ಆಗೈತ್ರಿ ಅದು.
ಎಷ್ಟಕ್ಕಾಗೈತೆ ರೀ?
ಇದ ಮೂವತ್ತೆರಡು ಸಾವಿರ ರೀ.
ಮೂವತ್ತೆರಡು ಸಾವಿರ.
ಹಾ, ಇದ ಹತ್ತೊಂಬತ್ತು ತಿಂಗಳ ಅದ ರೀ.
ಇದು ಎಷ್ಟು ವರ್ಷ ಐತಣ್ಣ? ಹತ್ತೊಂಬತ್ತು ತಿಂಗಳು.
ಹಾ,
ಓಕೆ, ನೋಡಿ ಕಾಲು ಕೊಂಬು ಎಲ್ಲ ಚೆನ್ನಾಗಿದೆ. ಎಷ್ಟಕ್ಕಾಯ್ತಣ್ಣ?
ಮೂವತ್ತೆರಡು ಸಾವಿರ.
ಮೂವತ್ತೆರಡು ಸಾವಿರಕ್ಕೆ ಆಗಿದೆ ನೋಡಿ ಇದು.
ಹಾ,
ಇವರು ಏನು ಹೇಳ್ತಾರಣ್ಣ ವ್ಯಾಪಾರ?
ಅದಕ್ಕೆ ಅರವತ್ತೈದು ಹೇಳಿದ್ವಿ ರೀ.
ಅರವತ್ತೈದು.
ಹಾ, ಹೊಲಾಗ ಎರಡಲ್ಲಿ ಐತ್ರಿ.
ಅಲ್ಲಣ್ಣ ಎರಡಲ್ಲ?
ಹಾ ರೀ.
ಓಕೆ, ಇದು ಕಿಲಾರಿ ಏನು ಜವಾರಿ ಅಣ್ಣ?
ಇದ ಕಿಲಾರಿ ಒಳಗ ಬರ್ತೈತ್ರಿ ಇದು.
ಕಿಲಾರಿ ಒಳಗೆ ಬರುತ್ತಾ?
ಹಾ
ಓಕೆ, ಗಾಡಿ ರೂಢಿ ಐತಣ್ಣ ಇದು?
ಹಾ ರೀ, ಗಾಡಿ ಆಟ ಹೊಡಿದ್ರಿ, ಗಳೆ ಇಲ್ರಿ.
ಗಾಡಿ ಅಷ್ಟೇ. ಗಾಡಿ ಅಂದ್ರೆ ಎರಡು ಕಡೆ ಹೋಗ್ತದ?
ಹಾ ಹಾ, ಎರಡು ಕಡೆ ಹೋಗತ್ತೆ.
ಆ ಕಡೆ ಈ ಕಡೆ ಚೇಂಜ್ ಮಾಡಿದ್ರೆ ಹೋಗ್ತದ್ರಿ.
ಹಾ ರೀ.
ಓಕೆ, ಎಷ್ಟಾದ್ರೂ ಬಿಡ್ತಣ್ಣ ಫೈನಲ್?
ಇದೊಂದು ಐವತ್ತೈದು ಆದ್ರೆ ಬಿಡ್ಬೇಕು.
ಐವತ್ತೈದು.
ಹಾ,
ಫ್ರೆಂಡ್ಸ್, ಈ ಊರಿ ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಬರ ಸಂತೆ ಹಚ್ಚಿರಿ.
ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ಆಮೇಲೆ ಒಂದಿಷ್ಟು ಊರಿಗಳು ತೋರಿಸಿದ್ದಾರೆ. ಓಕೆ ಅಣ್ಣ, ನಿಮ್ಮ ಹೆಸರು ನಂಬರ್ ಹೇಳಿ,
ಸುನೀಲ್ ದುಂಡಿರಿ, Kakmari.
Mobile number.
Mobile eight zero eight zero eight nine two five eight five.
Okay friends, Aigali ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಒಂದ್ ಹೇಳು.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಊರುಗಳಿದೆ, ಕಾಕೋರು ತಂದಿದ್ದಾರೆ ಇಲ್ಲಿ ಐಗಳಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಓರಿ ತೋರಿಸ್ತೀನಿ ನೋಡಿ, ಈ ತರ ಇದೆ. ಇದೇನ್ ಬಣ್ಣದಾಗ ಬರ್ತದ ಕಾಕ ಇದು?
ಇದ ಇದ್ರ ಬನ್ರಿ, ಯಾವ ಬಣ್ಣ ಸರ್?
ಮಾಸ್ ಮಾಸ್
ಮಾಸ್
ಮಾಸ.
ಮಾಸ್.
ಓಕೆ, ಹಲ್ಲು ಹಲ್ಲು ಏನೈತಣ್ಣ? ಹಲ್ಲಿನಾಗ ಎರಡಲ್ಲ?
ಎರಡಲ್ಲಿ ಅದ್ರ.
ಗಳೆ ಏನೋ ರೂಢಿ ಐತಾ?
ಹಾ, ರೋಡಿ.
ಎರಡು ಕಡೆ ರೂಢಿ ಆದ್ರೆ ಚಕಡಿ ಗಿಡಿ ಎಲ್ಲ ಹೋಗ್ತದ.
ಏ, ಎರಡು ಕಡೆ ರೋಡಿ. ಎಲ್ಲ ಎಲ್ಲ ರೋಡಿ.
ಓಕೆ, ಹಾಯಾದ್ಗೆ ಇದೇನಿಲ್ಲ.
ಇಲ್ಲ ಇಲ್ಲ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಒಂದ
ಇದ್ರ ಲಾಕ್ ಹೇಳ್ತೀವಿ ನಾವು,
ಒಂದ್ ಲಕ್ಷ.
ಒಂದ್ ಲಕ್ಷ.
ಒಂದ್ ಲಕ್ಷ ಹೇಳ್ತೀವಿ.
ಫ್ರೆಂಡ್ಸ್, ಇದು ಒಂಟಿ ಓರಿ, ಆ, ಹಲ್ಲು ಎರಡಲ್ಲಿ ಓರಿ ಇದು ಒಂದ್ ಲಕ್ಷ ಹೇಳ್ತಾರೆ. ಗಳೆ ಎರಡು ಕಡೆ ರೂಢಿ ಐತಿ ನೋಡಿ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ.
ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ಒಂದು ಲಕ್ಷ ರೀ.
ಫೈನಲ್ ಒಂದ್ ಲಕ್ಷ ಆದ್ರ ಒಂದ್ ಲಕ್ಷ ಆದ್ರ
ಒಂದ್ ಲಕ್ಷ. ಓಕೆ, ಫೈನಲ್ ಒಂದ್ ಲಕ್ಷ ಅಂತವ್ರು ನೋಡಿ. ಓಕೆ, ಇನ್ನೊಂದಿಷ್ಟು ಊರುಗಳಿದೆ, ಏನಾರ ಕೇಳೋಣ ಬನ್ನಿ.
ಇವಾಗ ಒಂದೂವರೆ ಲಕ್ಷ ಹೇಳ್ತೀವ್ರಿ ನಾವ.
ಹಾ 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 ಒಂದೂವರೆ ಹೇಳ್ತೀರಾ, ಒಂದ್ ಬಂದ್ರೆ ಬಿಡ್ತೀರಾ ಅದು ಊರಿ.
ಒಂದ್ ಲಕ್ಷ ಆದ್ರ ಕೊಡ್ಬೇಕು ಅನ್ನೋದು ಐತಿ. ಹೌದು.
ಈ ಊರಿ ಅಣ್ಣ ಎರಡು ಜೋಡಿನಾ?
ಇವು
ಇವು ಎರಡು ಜೋಡಿ ರೀ.
ಓಕೆ, ಎಷ್ಟು ವರ್ಷದ ಅಣ್ಣ ಇವು?
ಇವ ಎರಡು ವರ್ಷದ.
ಎರಡು ವರ್ಷ.
ಎರಡು ವರ್ಷ.
ಇನ್ನೂ ಹಲ್ ಮಾಡಿರ ಅಂದ್ರ
ಇಲ್ಲ ಇಲ್ಲ,
ಏನ ಇಲ್ಲ, ಎಲ್ಲಾ ರೂಢಿ ಮಾಡಿ,
ಗಳೆ ಏನಾರ ರೂಢಿ ಮಾಡಿರಾ? ಎರಡು ಕಡೆ ರೂಢಿ ಅದಾವ,
ಎಲ್ಲ ರೂಢಿ ಐತ್ರಿ. ದಗದ್ ದಗದ್
ಎರಡು ಕಡೆ ರೂಢಿ ಅದ
ಚಕಡಿ ಗಿಡಿ ಹೋಗ್ತಾವ?
ಹಾ, ಎಲ್ಲ ಎಲ್ಲ.
ಎಲ್ಲಾ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ ಜೋಡಿ?
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಐತ್ರಿ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹಾ, ಇಪ್ಪತ್ ಒಂದ್ ಲಕ್ಷ ಇಪ್ಪತ್ ಸಾವಿರ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇವು ಒಂದ್ ಲಕ್ಷ ಆದ್ರನ್ನ ಕೊಡ್ಬೇಕು.
ಒಂದ್ ಲಕ್ಷ ಬಂದ್ರೆ ಬಿಡ್ತೀರಾ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಫೈನಲ್ ಬಿಡ್ತಾರಂತ ನೋಡಿ. ಓಕೆ, ಅದೊಂದ್ ಕರು ಆಯ್ತಾ?
ಹ್ಞೂ ರೀ ಸರ್.
ಇನ್ನೊಂದ್ ಕರು ಐತೆ, ನೋಡೋಣ ಬನ್ನಿ. ಒಂದ್ ವರ್ಷದ ಐತ್ರಿ ಇದು?
ಹಾ, ಒಂದು ವರ್ಷ.
ಜವಾರಿನ ಕಿಲಾರಿನ?
ಜವಾರಿ.
ಜವಾರಿ. ಓಕೆ, ಎಷ್ಟಕ್ಕೆ ತಗೊಂಡಿರಣ್ಣ ಇದು?
ಇಪ್ಪತ್ತು.
ಇದು ಇಪ್ಪತ್ ಸಾವಿರ ರೂಪಾಯಿ ಕೊಟ್ಟ.
ಇಪ್ಪತ್ತು ಸಾವಿರ ತಗೊಂಡಿದ್ದೀರಾ. ಫ್ರೆಂಡ್ಸ್, ಈ ತರ ಕರು ಕೂಡ ಇಲ್ಲಿ ಐಗಳಿ ಜಾತ್ರೆಯಲ್ಲಿ ಇಪ್ಪತ್ತು ಸಾವಿರವರೆಗೂ ಸಿಗುತ್ತೆ ನೋಡಿ. ಇಷ್ಟೆಲ್ಲ ಊರುಗಳು ತೋರಿಸಿದ್ದೆ ನಿಮ್ಗೆ. ಇಷ್ಟೆಲ್ಲ ಊರುಗಳು ವ್ಯಾಪಾರಕ್ಕಿವೆ, ಯಾರಾದ್ರೂ ಬೇಕಾದ್ರೆ.
ಫೋನ್ ನಂಬರ್ ರೀ eight nine five six seven seven zero eight five eight. ಸರಿ ಮಗ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳಿದೆ, ಇದು ಕೂಡ ಕಾಕೋರದೆ.
ಹಾ, ಜೋಡಿ
ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ. ಈ ಜವಾರಿ ಕಾಕ?
ಹಾ, ಜವಾರಿ.
ಜವಾರಿ ಊರುಗಳು. ಹಲ್ಲು ಕಾಕ?
ಅಲ್ಲೂ ಇದು ಮೂರಲ್ಲಿ ಐತ್ರಿ, ಅದು ಎರಡಲ್ಲಿ. ಎರಡು ಎರಡಲ್ಲಿ.
ಎರಡು ಎರಡಲ್ಲು. ಓಕೆ, ಮೂರಲ್ಲಿ ಹೆಂಗಿರುತ್ತೆ? ನಾ ಎರಡಲ್ಲು ಎರಡಲ್ಲು ಸೇಮ್.
ಹಾ,
ಓಕೆ, ಎರಡು ಎರಡಲ್ಲಂತೆ. ಗಳೆ ಎಲ್ಲ ರೂಢಿ ಅದಾವ ಕಾಕ?
ಏಕ್ದಮ್ ಓಕೆ, ಎರಡು ಕಡೆ.
ಎರಡು ಕಡೆ. ಓಕೆ, ಎರಡು ಕಡೆ ರೂಢಿ ಇದ್ದಂತೆ. ಹಾಯದ್ಗೆ ಏನಿಲ್ಲ?
ಇಲ್ಲ ಇಲ್ರಿ, ಐದಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಒಂದು ಲಕ್ಷ ಬಂದ್ರೆ ಕೊಡ್ತೀವಿ.
ಒಂದ್ ಲಕ್ಷ. ಫ್ರೆಂಡ್ಸ್, ಈ ಜೋಡಿ ಕೂಡ ಒಂದ್ ಲಕ್ಷ ಆದ್ರೆ ಫೈನಲ್ ಬಿಡ್ತಾರಂತ ನೋಡಿ. ಆವಾಗಲೇ ನಂಬರ್ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲೊಂದು ಎರಡು ಊರಿಗಳಿದೆ, ಸಿಂಗಲ್ ಸಿಂಗಲ್ ಇದೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಈ ಊರಿಗೆ ಕೇಳ್ತೀನಿ. ಬರೋಣ ಅಣ್ಣ. ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಪರಶುರಾಮ್ ಬಳಿನವ್ರು.
ಓಕೆ, ಯಾವ್ರಣ್ಣ?
ಎಲ್ಲಡಿಗೆ.
ಎಲ್ಲಡಿಗೆ. ಇದು ವ್ಯಾಪಾರಕ್ಕೆ ತಂದಿರಣ್ಣ ಊರಿ?
ಹಾಂ ರೀ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದು ಐವತ್ತು ಐತ್ರಿ.
ಐವತ್ತು ಸಾವಿರ.
ಹಾಂ, ಅಲ್ಲಿ ನಾಲ್ಕಲ್ಲಿ ಐತ್ರಿ.
ಅಲ್ಲಣ್ಣ? ನಾಲ್ಕಲ್ಲು. ಗಳೆ ಎಲ್ಲ ರೂಢಿ ಐತಣ್ಣ?
ಹಾಂ, ಎಲ್ಲ ಐತ್ರಿ.
ಎರಡು ಕಡೆ.
ಹಾಂ, ಎರಡು ಕಡೆ.
ಹಾಯದ್ಗೆ ಏನಿಲ್ಲ?
ಹಾಂ, ಕೇಳಿರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಇದು?
ಹ್ಞೂ ರೀ.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ನಲ್ವತ್ತು ಕ್ವಾಲಿಟಿ.
ಚಾಲೀಸ್. ಓಕೆ, ಫೋರ್ಟಿ ಅಂತಾರೆ. ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದು ಊರಿ ಇದೆ. ಈ ಊರಿ ಏನ್ ಹೇಳ್ತಾರಣ್ಣ?
ಇವತ್ತು ಥರ್ಟಿ ಬಲ.
ಮೂವತ್ತು ಸಾವಿರ. ಓಕೆ, ಈ ಊರಿ ಮೂವತ್ತು ಸಾವಿರ ಹೇಳ್ತಾರೆ ನೋಡಿ. ಎಷ್ಟು ವರ್ಷದ ಐತಣ್ಣ ಇದು?
ಇವತ್ತು ಎರಡು ಸಾಲ ಕಾಯ್ಯೋ.
ದೇಡ್ ಸಾಲ್ಕ ಅಂದ್ರೆ ಒಂದೂವರೆ ವರ್ಷದ ಅಂತ ನೋಡಿ. ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ final?
Final twenty five.
Okay friends, ಇದು ಸಿಂಗಲ್ ಓರಿ ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ ನಂಬರ್?
Double eight six one four two eight one eight zero.
Friends, ಇಲ್ಲೊಂದಿಷ್ಟು ಹೋರಿಗಳಿದೆ. ಇದು ಕೂಡ ಬ್ರದರ್ದೆ. ಅವಾಗ್ಲೇ ಹೇಳಿದ್ರು, ಒಂದ್ ಎರಡು ಹೋರಿಗಳು ಮಾಹಿತಿ ಕೊಟ್ಟಿದ್ದಾರೆ. ಈ ಹೋರಿ ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಇದು ಎಷ್ಟು ವರ್ಷದ ಐತೆ ಹೋರಿ?
ಏಳು ವರ್ಷ ಆಯ್ತು.
ದೀಡ್ ವರ್ಷದ?
डेढ़ डेढ़ साल का हाँ.
ಓಕೆ, ಒಂದೂವರೆ ವರ್ಷದ ಅಂತ ನೋಡಿ. ಏನ್ ಹೇಳ್ತಾರಣ್ಣ ವ್ಯಾಪಾರ?
वो थर्टी वाले साइज.
ಮೂವತ್ ಸಾವಿರ. ಓಕೆ, ಮೂವತ್ ಸಾವಿರ ಹೇಳ್ತಾರೆ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
वो छब्बीस आए तो देने का फाइनल.
ಇಪ್ಪತ್ತಾರು ಸಾವಿರ. ಫ್ರೆಂಡ್ಸ್, ಇದು ಹೋರಿ ಇಪ್ಪತ್ತಾರು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಇಪ್ಪತ್ತಾರು.
ಇದು ಇಪ್ಪತ್ತಾರು ಸಾವಿರನಾ? ಓಕೆ, ಎಷ್ಟು ವರ್ಷದ ಐತಣ್ಣ ಇದು?
वो डेढ़ साल का है.
ಇದು ದೀಡ್ ವರ್ಷದ?
हाँ.
ಗಳೆ ಏನಾರು ರೂಢಿ ಅದಾವ ಇಲ್ಲ ಅಣ್ಣ?
ಇಲ್ರಿ.
ಇಲ್ಲ ಇನ್ನು.
ಗಾಡಿ.
ಓಕೆ, ಸಣ್ಣ ಗಾಡಿ ಅಷ್ಟೇ ಹೋಗ್ತಾವ್ರ?
ಹಾ, ಸಣ್ಣ ಗಾಡಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಊರಿ?
ಎರಡು ಕುರ್ಚಿ
ಬಾವನ್.
ಭವನ.
ಎರಡು ಸೇರಿ.
ಹಾ.
ಫ್ರೆಂಡ್ಸ್, ಈ ಜೋಡಿ ಐವತ್ತೆರಡು ಸಾವಿರ ಅಂತ ನೋಡಿ.
ಫಿಫ್ಟಿ ಟು.
ಜೋಡಿ ಐವತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇದಣ್ಣ, ಇದು ಸಿಂಗಲ ಜೋಡಿನಾ?
ಐದು ಜೋಡಿ ಅದ.
ಇವು ಎರಡು ಜೋಡಿನಾ? ಫ್ರೆಂಡ್ಸ್, ಇದೊಂದು ಇದೊಂದು ಎರಡು ಊರಿ ಜೋಡಿ ಜೋಡಿ ಇರುತ್ತೆ ನೋಡಿ. ಈ ಜೋಡಿ ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇವಕ್ಕೆ ಅರವತ್ತು ಹೇಳ್ತಾರೆ.
ಅರವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಅರವತ್ತು ಸಾವಿರ ಹೇಳ್ತಾರೆ ನೋಡಿ ಊರಿಗಳು. ಅಣ್ಣ, ಇದು ಕಿಲಾರಿ ಏನ್ ಜವಾರಿ ಅಣ್ಣ?
ಜವಾರಿ.
ಜವಾರಿ.
ಜವಾರಿನಾ? ಎಷ್ಟು ವರ್ಷದ ಅಣ್ಣ ಇವು?
ದೇಡ್ ವರ್ಷ.
ಒಂದೂವರೆ ವರ್ಷದ? ಓಕೆ ಫ್ರೆಂಡ್ಸ್, ಒಂದೂವರೆ ವರ್ಷದ ಊರಿಗಳು ನೋಡಿ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಜೋಡಿ ಫೈನಲ್? ನಲವತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
इसका भाई क्या कहता है बोला
ಎರಡು ಜೋಡಿನಾ?
ಇದು ಮಾರಿದ್ರಿ ಇದು.
ಇದು ವ್ಯಾಪಾರ ಆಗೈತಾ? ಓಕೆ, ಎಷ್ಟಕ್ಕಾಗೈತೆ ಅಣ್ಣ ಇದು?
ಇಪ್ಪತ್ತೆರಡು ಮಾರಿದ್ರಿ ಇದು.
ಇಪ್ಪತ್ತೆರಡು ಸಾವಿರನಾ? ಎಷ್ಟು ವರ್ಷದ ಅಣ್ಣ ಇದು?
ಇದು ಎರಡು ವರ್ಷದ ಐತ್ರಿ.
डेढ़ साल का है.
ಎರಡು ವರ್ಷದ. ಇದು ಜವಾರಿನಾ?
ಹಾ, ಜವಾರಿ.
ಓಕೆ, ಇಪ್ಪತ್ತೆರಡು ಸಾವಿರ. ಇದಣ್ಣ
ಇದು ಮೂವತ್ತೈದು ಸಾವಿರ.
ಮೂವತ್ತು ಮೂವತ್ತೈದು ಸಾವಿರ.
ಮೂವತ್ತೈದು.
ಇದು ಜವಾರಿನಾ?
हाँ, जवारी.
ಎಷ್ಟು ವರ್ಷದ ಐತೆ ಅಣ್ಣ ಇದು?
ಎರಡು ವರ್ಷ.
ಎರಡು ವರ್ಷದ ಅಂತ ನೋಡಿ.
दो वर्ष का है.
ಜವಾರಿ ಹೋರಿ ಮೂವತ್ತೈದು ಸಾವಿರ ಹೇಳ್ತಾರೆ. ಅಣ್ಣ, ಗಳೆ ಏನಾರು ರೂಢಿ ಐತಣ್ಣ ಇದು?
ಹಾ, ಓಡಿ ಹೊಲ್ದಾಗ ಗಾಡಿ ಗಾಡಿ
हाँ, ಇದು ಹೊಡಿತೀರಿ.
ಗಾಡಿ ಗಿಡಿ ಎಲ್ಲ ಹೋಗ್ತದ?
ಹಾಂ, ಎಲ್ಲ ಹೋದ.
ಅಂದ್ರೆ ಎರಡು ಕಡೆ ರೂಢಿ ಅದ, ಒಂದ್ ಕಡೆ ಅಣ್ಣ?
ಎರಡು ಕಡೆ.
ಎರಡು.
ಎರಡು ಕಡೆ ಹೋಗ್ತದ? ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಹೋರಿ ಫೈನಲ್?
ಮೂವತ್ತೆರಡು ಬಂದು.
ಮೂವತ್ತೆರಡು ಸಾವಿರ. ಫ್ರೆಂಡ್ಸ್, ಈ ಹೋರಿ ಮೂವತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇವು ಎತ್ತುಗಳಣ್ಣ?
ಒಂದು ಅರವತ್ತೈದು.
ಒಂದ್ ಲಕ್ಷ ಅರವತ್ತು ಸಾವಿರ.
One sixty.
Friends, ಈ ಜೋಡಿ ಒಂದ್ ಲಕ್ಷ ಅರವತ್ತು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಣ್ಣ ಆರಲ್ಲ?
ಅಲ್ಲ, ಆರಲ್ಲ ಐತ್ರಿ.
ಫ್ರೆಂಡ್ಸ್, ಆರಲ್ಲ ಅಂತ ನೋಡಿ. ಎರಡು ಎತ್ತು ತೋರಿಸ್ತೀನಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಕೂಡ ಚೆನ್ನಾಗಿದೆ. ಎರಡು ಆರಲ್ಲ ಅಣ್ಣ?
ಹಾ, ಇದು ತಗೊಂಡ್ ಮಾಡಿ.
ಅದು ಬೈಗುಡಿ ಆಯ್ತಾ?
ಹಾಂ, ಬಾಯ್ ಬಾಯ್ ಬಿಡಿ.
ಇದು ಆರಲ್ಲು, ಅದು ಬೈಗುಡಿ ಐತೆ. ಗಳಕ್ಕೆಲ್ಲ ಹೆಂಗೈತಣ್ಣ? ಎರಡು ಕಡೆ ನಡೀತಾವ? ಓಕೆ, ಹಾಯದ್ ಗೀಯದ್ ಏನಿಲ್ಲ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್? ಎಷ್ಟು ಬಂದ್ರೆ ಬಿಡ್ತೀರಾ?
ಒಂದು ನಲ್ವತ್ತು ಬಂದು.
ಒಂದ್ ಲಕ್ಷ ನಲವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ನಲವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ. ಓಕೆ ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಊರಿಗಳಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ, ನಮಸ್ಕಾರ ರೀ. ಸುನಿಲ್ ಬ್ರಹ್ಮಂಡ, ಕೊಲ್ಹಾಪುರ, ಮಹಾರಾಷ್ಟ್ರ.
ಯಾವೂರಣ್ಣ? ಕೊಲ್ಲಾಪುರ, ಮಹಾರಾಷ್ಟ್ರನಾ? ಓಕೆ, ಇಲ್ಲಿ ಐಗಿಳಿ ಜಾತ್ರೆ ಎರಡು ಊರಿ ತಂದಿರಣ್ಣ.
ಹೌದು.
ಓಕೆ, ವ್ಯಾಪಾರಕ್ಕಣ್ಣ?
ಹಾ, ವ್ಯಾಪಾರಕ್ಕ.
ಎಷ್ಟು ವರ್ಷದ ಐತೆ ಅಣ್ಣ ಇದು ಊರಿ?
ಇದು ಅಡಿಸ್ ವರ್ಷದ ಐತಿ.
ಎರಡೂವರೆ ವರ್ಷದ್ದು.
ಎರಡು.
ಫ್ರೆಂಡ್ಸ್, ಇದು ಎರಡೂವರೆ ವರ್ಷದ್ದು ಕರು ನೋಡಿ. ಈ ಕಿಲಾರಿ ಐತೆ?
ಹಾಂ, ಕಿಲಾರಿ ಐತಿ.
ಕಿಲಾರಿನಾ? ಗಳೆ ಏನ ರೂಢಿ ಐತಣ್ಣ?
ಹಾಂ, ಐತಿ ನೋಡಿ, ಹೋಳಿ ಹಿಡಿದು ಸತ್ತಾರಿ.
ಎರಡು ಕಡೆ ರೂಢಿ ಐತಾ?
ಹಾಂ, ಎರಡು ಕಡೆ ಐತಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ನಲ್ವತ್ತು ಸಾವಿರ.
ನಲವತ್ತು ಸಾವಿರ. ಫ್ರೆಂಡ್ಸ್, ಇವ್ರಿ ನಲವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇವ್ರು ಏನ್ ಹೇಳ್ತಾರಣ್ಣ ವ್ಯಾಪಾರ? ಫ್ರೆಂಡ್ಸ್, ಇವ್ರಿ ಎಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡಿ. ಎಷ್ಟು ವರ್ಷದ ಐತಣ್ಣ ಇದು?
ಒಂದು ವರ್ಷದ ಐತಿ.
ಒಂದು ವರ್ಷದ್ದು. ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ?
ಐವತ್ತು ಸಾವಿರ ತನಕ ಬರ್ತದೆ.
ಐವತ್ತು ಸಾವಿರ ರೂಪಾಯಿ ಬರ್ತದೆ.
ಐವತ್ತು ಸಾವಿರ. ಫ್ರೆಂಡ್ಸ್, ಇವ್ರಿ ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ. ಫ್ರೆಂಡ್ಸ್, ಇಲ್ಲೊಂದು ಊರಿ ಒಂದ್ ಎತ್ತಿದೆ, ಸಿಂಗಲ್ ಸಿಂಗಲ್ ಇದೆ.
ಬೀಳೂರು ಅದಾರಣ್ಣ.
ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಊರಿ ತೋರಿಸ್ತೀನಿ ನೋಡಿ. ಮಾಸ ಕಲರ್ ಊರಿ ಇದು. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಮ್ಮ ಹೆಸರು ಪರಗೊಂಡ.
ಯಾವ್ರಣ್ಣ?
ಬೀಳೂರು ರೀ.
ಓಕೆ, ಇದೇನ್ ಹೇಳ್ತಣ್ಣ ವ್ಯಾಪಾರ ಊರಿ?
ಹೋರಿಗೆ ಒಂದು ಒಂದ್ ಲಕ್ಷ ಹೇಳ್ತಾನೆ ರೀ.
ಒಂದ್ ಲಕ್ಷ ಹೇಳ್ತಾ ಇದ್ದೀರಾ.
ಹಾಂ, ಅಲ್ಲ ಎರಡೆಲ್ಲ ಐತ್ರಿ.
ಅಲ್ಲಣ್ಣ ಎರಡಲ್ಲ? ಗಳೆ ಎಲ್ಲ ರೂಢಿ ಐತಣ್ಣ ಎರಡು ಕಡೆ?
ಎಲ್ಲ ರೋಡ್ ಐತ್ರಿ ಅಣ್ಣ, ಎರಡು ಕಡೆ.
ಓಕೆ, ಚಕಡಿ ಗಿಡಿ ಎಲ್ಲ ಹೋಗ್ತದ?
ಎಲ್ಲ ಹೋಗ್ತಾನ, ಏನಿಲ್ಲ ರೀ.
ಹಾಯದ್ಗೀದ್ ಏನಿಲ್ಲ? ಓಕೆಣ್ಣ, ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಇದಾದ್ರೆ ಎಂಬತ್ತಾರು ಬಿಡುದ್ರಲ್ಲ ಅಣ್ಣ.
ಎಂಬತ್ತು ಸಾವಿರ.
ಹಾಂ,
ಫ್ರೆಂಡ್ಸ್, ಈ ಊರಿ ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಸಿಂಗಲ್ ಎತ್ತಿದೆ, ಏನ್ ಹೇಳ್ತಾರೆ ಕೇಳೋಣ. ಈ ಎತ್ತಣ್ಣ
ಎತ್ತಿ ಒಂದು ಐವತ್ತು ಹೇಳ್ತೀವಿ ಅಣ್ಣ.
ಒಂದ್ ಲಕ್ಷ ಐವತ್ತು ಸಾವಿರನಾ?
ಹಾಂ,
ಓಕೆ, ಈ ಹಲ್ಲು
ಹಲ್ಲು ಬಾಯಿ ಗುಡಿ ಸಾವಿರ ಮಾಡೈತ್ರಿ.
ಬಾಯಿಗುಡಿ ಐತಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದು ಒಂದು ಹತ್ತು ಆಧಾರ ಕೊಡುದ್ರಲ್ಲ, ಹತ್ತು ಸಾವಿರ ಆಧಾರ ಕೊಡುದ್ರಿ.
ಒಂದ್ ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಇದು ಸಿಂಗಲ್ ಎತ್ತು ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ ನಂಬರ್ ಹೇಳಿ.
ಒಂಬತ್ತು ಎಂಟು ರೀ ಆರು ಜೀರೋ ಆರು ಎಂಟು ಏಳು ಮೂರು ನಾಲ್ಕು ಏಳು ರೀ.
ಫ್ರೆಂಡ್ಸ್, ಐಗಿಳಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಶ್ರೀಕಾಂತ್ ಗೆಜ್ಜಿ ಅಣ್ಣ, ಬೀಳೂರಣ್ಣ, ಜತ್ ತಾಲೂಕು ಅಣ್ಣ.
ಯಾವ್ರಣ್ಣ? ಓಕೆ, ಯಾವ ತಾಲೂಕಾ? ಜತ್ ತಾಲೂಕಾ. ಓಕೆ ಫ್ರೆಂಡ್ಸ್, ಇದು ಒಂದ್ ಜೋಡಿ ಎತ್ತುಗಳಿದೆ, ತೋರಿಸ್ತಾ ಇದೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ. ಇನ್ನೊಂದು ಎತ್ತು ಕೂಡ ತೋರಿಸ್ತೀನಿ ನಿಮ್ಗೆ, ಇದು ಕೂಡ ಚೆನ್ನಾಗಿದೆ ನೋಡಿ. ಫುಲ್ ವೈಟ್ ಕಲರ್, ಒಂದ್ ಮಾಸ ಇದೆ. ಇದು ವೈಟ್ ಕಲರ್ ಎತ್ತು ನೋಡಿ.
ಆರಲ್ಲಿ ಅದಾವಣ್ಣ.
ಎರಡು ಸೇಮಾ?
ಹಾಂ, ಎರಡು ಸೇಮ್.
ಫ್ರೆಂಡ್ಸ್, ಎರಡು ಆರಲ್ಲಿ ಎತ್ತುಗಳಿದು. ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದಾವಣ್ಣ.
ಚಲೋ ಅದಾವ? ಎರಡು ಕಡೆ ರೂಢಿ ಅದಾವಣ?
ಹಾಂ, ರೋಡಿ ಅದಾವಣ್ಣ.
ಓಕೆ, ಹಾಯದ್ಗೆ ಏನಿಲ್ಲ ಅಣ್ಣ.
ಏನಿಲ್ಲ ಅಣ್ಣ.
ಏನ್ ಹೇಳ್ತಾರಣ್ಣ ವ್ಯಾಪಾರ
ಒಂದು ನಾ ಅರವತ್ತಣ್ಣ ಜೋಡಿ.
ಜೋಡಿ? ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಅರವತ್ ಸಾವಿರ ಹೇಳ್ತಾರೆ ನೋಡಿ. ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಒಂದು ಮೂವತ್ತರ ಮಟ್ಟ ಮಾತ್ರ ಬಿಡ್ತೀನಿ ಅಣ್ಣ.
ಒಂದ್ ಲಕ್ಷ ಮೂವತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ಒಂದ್ ಲಕ್ಷ ಮೂವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
Seven eight seven five four nine two double three nine.
ಫ್ರೆಂಡ್ಸ್, ಐಗಳಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಐಗಳಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಸುದ್ದಾಗಿದೆ ನೋಡಿ, ಜೋಡಿ ಚೆನ್ನಾಗಿದೆ, ಅದು ಕೂಡ ಚೆನ್ನಾಗಿದೆ ನೋಡಿ.
ಏ ಒಂದ ರೀ, ಎರಡ ರೀ. ಹಾ, ಮ್ಯಾಲ್ಕಿನ
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ವಿಠಲ್ ರೀ.
ವಿಠಲ್. ಯಾವ್ರು?
ಕವಳಿ.
ಸಾವಳಿಗಿ.
ಹಾ.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿ?
ಒಂದು ಎಂಬತ್ತು ಹೇಳ್ತೀರಿ.
ಒಂದ್ ಲಕ್ಷ ಎಂಬತ್ ಸಾವಿರ.
ಹಾ.
ಹಲ್ಲು ಕಾಕ?
ಅಲ್ಲಿ ಸೌಂಡ್ ಮಾಡ್ಯಾರ.
ಸೌಗುಡ ಬಗುಡ.
ಹಾ.
ಓಕೆ, ಎಲ್ಲ ಬಾಯ್ಗುಡಿ ಅಂತ ನೋಡಿ. ಗಳಕ್ಕೆಲ್ಲ ಹೆಂಗ ಕಾಕ?
ಗಳಗ ಚಲೋ ಅದಾವ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ?
ಹಾ, ಎರಡು ಆಗಿಲ್ಲ.
ಹಾಯ್ ಇದು ಹಾಯಂಗಿಲ್ಲ.
ಏನ್ ಹೈದಿಲ್ಲ, ಇಲ್ಲ. ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಒಂದು ಎಪ್ಪತ್ತರ ತನಕ ಕೊಡ್ತೀರಣ್ಣ.
ಒಂದ್ ಲಕ್ಷ ಎಪ್ಪತ್ತು ಸಾವಿರ.
ಹಾ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಹ್ಮ್.
ಓಕೆ, ನಿಮ್ ನಂಬರ್ ಹೇಳಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಅನ್ನೋರು ತಂದಿದ್ದಾರೆ ಇಲ್ಲಿ ಐಗಿಳಿ ಜಾತ್ರೆಯಲ್ಲಿ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀವಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಸುದ್ದಾಗಿದೆ ನೋಡಿ, ಅದು ಕೂಡ ಚೆನ್ನಾಗಿದೆ. ಓಕೆ ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ. ವಿಷ್ಣು ಕೊಡಗಾನೂರು.
ವಿಷ್ಣು.
ಹಾ, ಬೇಡ್ರಟ್ಟಿ.
ಓಕೆ, ಯಾವ್ರಣ್ಣ? ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ವ್ಯಾಪಾರ ಇದು?
ಒಂದು ಅರವತ್ತು.
ಹಾ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಅರವತ್ತು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಣ್ಣ
ಹಲ್ಲ ಹಚ್ಚಿಲ್ಲ, ಹಚ್ಚ ಹಚ್ಚಿದೆ ಅದು.
ಹಾಲು ಹಚ್ಚಿಲ್ಲ.
ಒಂದ್ ಅಲ್ಲಿ ಮಾಡೈತೆ, ಒಂದ್ ಅಲ್ಲಿ ಮಾಡಿಲ್ಲ.
ಇದು ಎರಡನೇ ಇದೆ, ಅದನ್ನ ಹಾಲು ಹಚ್ಚಿಲ್ಲ.
ಓಕೆ, ಗಳಕ್ಕೆ ಹೆಂಗ ಅಣ್ಣ?
ಚಲೋದಣ್ಣ.
ಚಲೋ ಅದಾವ, ಎರಡು ಕಡೆ ರೂಢಿ ಇದಾವ, ಹಾಯಾಗಿ ಏನಿಲ್ಲ ಅಣ್ಣ.
ಎರಡು ಕಡೆ ಅಣ್ಣ. ಏನ್ ಆಯಲ್ಲ.
ಎಷ್ಟು ಬಂದ್ರೆ ಬಿಡ್ತೀವಿ ಫೈನಲ್?
ಒಂದು ಮೂವತ್ತ.
ಒಂದ್ ಲಕ್ಷ ಮೂವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ ನಂಬರ್ ಹೇಳಿ.
Eight one zero five eight three five nine two three.
Friends, ಇಲ್ಲೊಂದ್ ಜೋಡಿ ಎತ್ತುಗಳು, ಒಂದೆರಡು ಊರುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ನಿಮ್ಗೆಲ್ಲ ಊರುಗಳು ತೋರಿಸ್ತೀನಿ ನೋಡಿ, ಸರಿ ಇದೆ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ವಿಠಲ್.
ವಿಠಲ್. ಯಾವ್ರಣ್ಣ?
ಬೇಡ್ರಟ್ಟಿ,
ಓಕೆ, ಯಾವ ತಾಲೂಕ?
ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕ.
ಹತ್ತನೇ ತಾಲೂಕು, ಬೆಳಗಾವಿ ಜಿಲ್ಲೆನಾ? ಇದು ವ್ಯಾಪಾರಕ್ಕೆ ತಂದಿರ ಅಣ್ಣ ಊರಿ?
ಹೌದ್ರಿ.
ಓಕೆ, ಎಷ್ಟು ವರ್ಷದ ಐತಣ್ಣ ಇದು?
ಇದೊಂದು ವರ್ಷದ ಐತ್ರಿ.
ಒಂದು ವರ್ಷದ.
ಹಾ, ಇದಕ್ಕ ಮೂವತ್ ಸಾವಿರ ಹೇಳ್ತೀರಿ.
ಏನ್ ಹೇಳ್ತೀರಣ್ಣ ವ್ಯಾಪಾರ? ಮೂವತ್ತು ಸಾವಿರನಾ?
ಹಾ,
ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಅದ್ ಇಪ್ಪತ್ತೈದು ಬಂದ್ರೆ ಬಿಡ್ಬೇಕತ್ತೀರಿ.
ಇಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಈ ಊರಿ ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇಲ್ಲೊಂದ್ ಜೋಡಿ ಊರುಗಳು ಅದಾವೆ, ಏನ್ ಹೇಳ್ತಾರೆ ಕೇಳೋಣ. ಏನೆಲ್ಲ ಈಗ ಹಲ್ಲ ಅಣ್ಣ?
ಇದು ಹಲ್ಲಲ್ಲಿ ಎರಡಲ್ಲಿ ಐತ್ರಿ ಇದು.
ಎರಡಲ್ಲ ಅದು?
ಅದ್ ನಾಲ್ಕಲ್ಲಿ ಐತ್ರಿ.
ಅದು ನಾಲ್ಕಲ್ಲು, ಇದು ಎರಡಲ್ಲು. ಓಕೆ ಫ್ರೆಂಡ್ಸ್, ಈ ತರ ಇದೆ ನೋಡಿ, ಚೆನ್ನಾಗಿದೆ ಊರುಗಳು.
ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ ನೋಡಿ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಎಲ್ಲ ಚಲೋ ಭಾರಿ ಹೋಗ್ತಾವ.
ಚಲೋ ಅದಾವಣ?
ಹ್ಮ್ ಹಾ, ಎರಡು ಕಡೆ.
ಎರಡು ಕಡೆ ರೂಢಿ ಅವಣ? ಓಕೆ, ಹಾಯದ್ಗೆ ಇದೇನಿಲ್ಲ.
ಏನಿಲ್ಲ ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ದೀಡ್ ಬಂದ್ರೆ ಬಿಡ್ಬೇಕೈತ್ರಿ, ಒಂದು ಐವತ್ತು.
ಒಂದ್ ಲಕ್ಷ ಐವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಊರಿ ಇದೆ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಆ ಕಡೆ ಎತ್ತರಿ, ಹೋರಿ ಮಾರಾಟ ಐತದ.
ಇದು ವ್ಯಾಪಾರ ಆಗೈತ್ರಿ?
ಹಾ, ವ್ಯಾಪಾರ ಐತಿ.
ಓಕೆ, ವ್ಯಾಪಾರ ಆಗೈತೆ ಅಂತಿದೆ. ಎಷ್ಟು ಆಗೈತೆ ಅಣ್ಣ ಇದು?
ಇದು ಮೂವತ್ತೈದಕ್ಕೆ ಆಗೈತ್ರಿ.
ಮೂವತ್ತೈದಕ್ಕ. ಹಲ್ ಮಾಡೈತೇನು ಇಲ್ಲ ಅಣ್ಣ?
ಏನ ಇಲ್ಲ.
ಜವಾರಿನಾ?
ಹಾ, ದೀಡ್ ವರ್ಷ ಆಯ್ತು.
ದೀಡ್ ವರ್ಷದ್ದು. ಮೂವತ್ತು ಮೂವತ್ತೈದು ಸಾವಿರಕ್ಕೆ ವ್ಯಾಪಾರ ಆಗಿದೆ ನೋಡಿ ಊರಿದು.
ಮೂವತ್ತೈದಕ್ಕೆ.
ಇದಣ್ಣ ಎತ್ತ?
ಹಾ, ಎತ್ತು.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಅರವತ್ತು ಸಾವಿರ ಹೇಳ್ತೀವ್ರಿ.
ಅರವತ್ತು ಸಾವಿರನಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಒಂದ್ ನಲವತ್ತೈದು ಬಂದ್ರೆ ಬಿಡ್ಬೇಕೈತಿರಿ.
ನಲವತ್ತೈದು. ಫ್ರೆಂಡ್ಸ್, ಈ ಎತ್ತು ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ನಂಬರ್ ಹೇಳಣ್ಣ.
Nine double zero eight four one four six one six.
Friends, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಮಾಲಕರಿಲ್ಲ. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ನಿಮಗೆಲ್ಲ ತೋರಿಸಿದ್ದೀನಿ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ. ವ್ಯಾಪಾರ ಆಗಿ ಅಣ್ಣ ಇದು ನಡೆದವ?
ಇಲ್ರಿ, ನಡ್ದಾವ್ರಿ ಈಗ.
ಓಕೆ, ಇನ್ನು ವ್ಯಾಪಾರ ನಡೆದಿದೆ ಅಂತೆ. ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಹೇಳ್ರಿ. ನಮ್ಮ ಹೆಸರು ಮಾರುತಿ ಮೂಡಲಗಿ.
ಮಾರುತಿ ಮೂಡಲಗಿ.
ಹಾಂ ರೀ.
ಓಕೆ, ನಿಮ್ಮ ಅಣ್ಣ ಹೋರಿಗಳು
ಹಾಂ, ನಮ್ಮ
ಎಷ್ಟು ವರ್ಷದ ಅಣ್ಣ ಇವು?
ಇವ ಒಂದ್ ವರ್ಷದ ಅದಾರ್ಲ. ಒಂದ್ ವರ್ಷ, ಒಂದೊಂದ್ ವರ್ಷ.
ಒಂದು ವರ್ಷ, ಒಂದೊಂದು ವರ್ಷದ ಅದಾವ. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಹಾಂ ರೀ.
ವ್ಯಾಪಾರ ಏನ್ ಹೇಳ್ತೀರಾ?
ಅವಕ್ಕೆ ಎಪ್ಪತ್ತೈದು ಸಾವಿರ ಐತಿ.
ಎಪ್ಪತ್ತೈದು ಸಾವಿರನಾ? ಓಕೆ ಅಣ್ಣ, ಎಷ್ಟು ಕೈಗೆ ವ್ಯಾಪಾರ ಇವು?
ನಾ ಆಗಿಲ್ರಿ. ಈಗ ನಡ್ದಾವ್ರಿ ಈಗ.
ಆಗಿಲ್ಲ.
ಎಪ್ಪತ್ತೈದು ಸಾವಿರ ನಡ್ದಾವ್ರಿ ವ್ಯಾಪಾರ.
ಹಾಂ, ಎಷ್ಟು ಬಂದ್ರೆ ಬಿಡ್ತೀರಾ?
ಇವು ಅರವತ್ತು ಸಾವಿರ ಮೇಲೆ ಬಂದ್ರ ಬಿಡ್ತೀವಿ.
ಅರವತ್ತು ಸಾವಿರ ಮೇಲೆ.
ಈಗ ಐವತ್ತೈದು ಕೇಳತ್ತಾರ್ರಿ, ನಾವ್ ಅರವತ್ತೈದು ಅಂದ್ರೆ ಅರವತ್ತು ಮ್ಯಾಲ ಬಂದ್ರ.
ಹಾಂ ಹಾಂ, ಅರವತ್ತರ ಮೇಲೆ ಬಂದ್ರೆ ಬಿಡ್ತೀರಾ. ಫ್ರೆಂಡ್ಸ್, ಈ ಜೋಡಿ ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಮತ್ತೆ ಎಲ್ಲ ನಮ್ ಕಡೆ
ನಿಮ್ಮ ನಂಬರ್ ಹೇಳ್ತೀರಾ?
Number seven zero one nine five triple seven one four.
ಹಾಂ ಹಾಂ
ನಮ್ ಕಡೆ ಎಲ್ಲಾ ಕರ ಚಲೋನ ಬರ್ತಾವ್ರಿ, ಯಾವ ಬೇಕಾದ್ರೆ ಸಂಪರ್ಕಿಸಿ.
ಓಕೆ, ಇಲ್ಲೊಂದಿಷ್ಟು ಕರುಗಳಿದೆ, ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ.
ಹ್ಞೂ
ಇಷ್ಟೆಲ್ಲ ಕರುಗಳು ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ? ವ್ಯಾಪಾರ ಮಾಡ್ತಾರೆ. ಒಂದೊಂದು ಜೋಡಿಯಾಗಿ ಕೇಳೋಣ ಏನು ಹೇಳ್ತಾರಂತ. ಈ ಜೋಡಿ ಏನು ಹೇಳ್ತೀರಣ್ಣ?
ಐವತ್ತೈದು.
ಐವತ್ತೈದು. ಎಷ್ಟು ವರ್ಷದವ ನೀವು?
ಒಂದು ವರ್ಷದ ಎಂಟು ತಿಂಗಳು.
ಎಂಟು ಒಂಬತ್ತು ತಿಂಗಳದವದ. ಓಕೆ, ಇದು ಕೆಂಪು ಬಣ್ಣ ಅಂತಾರೇನ?
ಹ್ಞೂ ಇಲ್ಲ, ಕೆಂಪಣ್ಣ.
ಗೋಧಿ ಪುಲ ಏನಂತಾರಲ್ಲ, ಕೆಂಪು ಬಣ್ಣನಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಅದು ಮೂವತ್ತೈದು ಒಂದು.
ಮೂವತ್ತೈದು. ಫ್ರೆಂಡ್ಸ್, ಈ ಜೋಡಿ ಮೂವತ್ತೈದು ಸಾವಿರ ಬಂದರೆ ಫೈನಲ್ ಆಗಿ ಬಿಡ್ತಾರಂತೆ.
ಹ್ಞೂ
ಇನ್ನೊಂದು ಜೋಡಿ ಇದೆ. ಈ ಜೋಡಿ ಏನು ಹೇಳ್ತೀರಣ್ಣ?
ಒಂದು ಹತ್ತು ಹೇಳ್ತ.
ಈ ಜೋಡಿ ಒಂದು ಲಕ್ಷ ಹತ್ತು ಸಾವಿರ.
ಹತ್ತು ಸಾವಿರ.
ಎಷ್ಟು ಒಂದು ವರ್ಷದ ಅಣ್ಣ?
ಹಾಂ, ವರ್ಷ.
ಕಿಲಾರಿನಾ
ಹಾಂ,
ಅಣ್ಣ? ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಎಂಬತ್ತು ಒಂದು ಬಿಡ್ತ.
ಎಂಬತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಂಬತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದು ಸ್ಟೋರಿಗಳಿದೆ, ನೋಡೋಣ ಬನ್ನಿ.
ಹ್ಞೂ.
ಹಾಂ
ಇದು ಒಂಟಿ ಅದ ಅಣ್ಣ?
ಹಾಂ ಹೊಂಟಣ.
ಎಷ್ಟು ವರ್ಷದ ಐತೆ ಅಣ್ಣ ಇದು?
ಇದು ಸಾವಿರ ವರ್ಷದಿಂದ.
ಸವಾ ವರ್ಷದಿಂದ.
ಹ್ಞೂ
ಏನು ಹೇಳ್ತೀರಣ್ಣ ವ್ಯಾಪಾರ?
ವ್ಯಾಪಾರ ಎಂಬತ್ತು ಹೇಳ್ತಾ ಐವತ್ತು ಮಾರು ಕೊಡ್ತಾರೆ.
ಎಂಬತ್ತು ಹೇಳ್ತಾ ಇದ್ದೀರಾ?
ಹ್ಞೂ ಹ್ಞೂ
ಐವತ್ತು ಬಂದ್ರೆ ಫೈನಲ್ ಬಿಡ್ತೀರಾ? ಫ್ರೆಂಡ್ಸ್, ಈ ಊರಿ ಐವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಊರಿ ಅಣ್ಣ
ಅದು ಇಪ್ಪತ್ತು. ಹಾಂ
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಹದಿನೆಂಟು.
ಹದಿನೆಂಟು ಸಾವಿರ. ಫ್ರೆಂಡ್ಸ್, ಈ ಊರಿ ಹದಿನೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅಣ್ಣ, ಈ ಜೋಡಿ ಏನು ಹೇಳ್ತೀರಾ?
ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ. ಇದು ಎಷ್ಟು ವರ್ಷದ ಅಣ್ಣ?
ಎರಡು.
ಎರಡು ವರ್ಷದ ನೋಡಿ ಫ್ರೆಂಡ್ಸ್, ಎರಡು ವರ್ಷದ ಕರುಗಳಿದು. ಇದು ಕಿಲಾರಿನ?
ಹ್ಞೂ
ಕೊಂಬು ಮಕ್ಕ ಕಾಲಿಗೆಲ್ಲ ಚೆನ್ನಾಗಿದೆ ನೋಡಿ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಎಂಬತ್ತೈದು.
ಎಂಬತ್ತೈದು ಸಾವಿರನಾ? ಫ್ರೆಂಡ್ಸ್, ಈ ಜೋಡಿ ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದಣ್ಣ ಒಂಟಿ ಅದಾನ್ರಿ?
ಹಾಂ ಅಷ್ಟೇ.
ಓಕೆ, ಇದು ಎಷ್ಟು ವರ್ಷ ಐತಣ್ಣ?
ಎರಡು ಅಡಿಕೆ.
ಎರಡೂವರೆ ವರ್ಷದ. ಫ್ರೆಂಡ್ಸ್, ಈ ಊರಿ ಎರಡೂವರೆ ವರ್ಷದ ಐತೆ ನೋಡಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ. ಓಕೆ, ಏನು ಹೇಳ್ತಾರಣ್ಣ ವ್ಯಾಪಾರ?
ಈಗ ಎಪ್ಪತ್ತು ಸಾವಿರ.
ಎಪ್ಪತ್ತು ಸಾವಿರನಾ? ಗಳ ಏನೋ ರೂಢಿ ಮಾಡಿರಣ್ಣ ಇದಕ್ಕೆ?
ಹಾಂ ಹೊಡೆ.
ಎರಡು ಕಡೆ ರೂಢಿ ಅದ.
ಹಾಂ
ಎಷ್ಟು ಬಂದ್ರೆ ಬಿಡ್ತೇನ ಫೈನಲ್?
ಅರವತ್ತು.
ಅರವತ್ತು ಸಾವಿರನಾ? ಫ್ರೆಂಡ್ಸ್, ಇದು ಒಂಟಿ ಊರಿ ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ಇವೆರಡು ಜೋಡಿನಾ? ಎಷ್ಟು ವರ್ಷದವ ನೀವು?
ಇವಕ್ಕೆ ಒಂದು ವರ್ಷಕ್ಕೆ ಮರ
ಇನ್ನು ಒಂದು ವರ್ಷ ಕಮ್ಮಿ ಅವ. ಏನು ಹೇಳ್ತಾರಣ್ಣ ವ್ಯಾಪಾರ?
ಐವತ್ತು ಸಾವಿರ.
ಐವತ್ತು ಸಾವಿರ. ಫ್ರೆಂಡ್ಸ್, ಈ ಊರಿಗಳು ಐವತ್ತು ಸಾವಿರ ಹೇಳ್ತಾರೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಮೂವತ್ತು.
ಮೂವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಮೂವತ್ತು ಸಾವಿರ ಆದ್ರೆ ಬಿಡ್ತಾರೆ ನೋಡಿ ಫೈನಲ್. ಇದಣ್ಣ ಇದು ಹಸುನಾ?
ನಾಲ್ಕು
ಹಸು ಕರು ನೋಡಿ ಇದು. ಇದು ಎಷ್ಟು ತಿಂಗಳದೈತಣ್ಣ?
ಇದು ಆರು ತಿಂಗಳು.
ಆರೇಳು ತಿಂಗಳದೈತಾ? ಏನು ಹೇಳ್ತೀರಣ್ಣ ವ್ಯಾಪಾರ?
ಐವತ್ತೈದು.
ಐವತ್ತೈದು. ಇದು ಕಿಲಾರಿಗೆ ಬರ್ತದಣ್ಣ. ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಇಪ್ಪತ್ತೈದು.
ಇಪ್ಪತ್ತೈದು. ಫ್ರೆಂಡ್ಸ್, ಈ ಹಸು ಕರು ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇಷ್ಟೆಲ್ಲ ಕರುಗಳು ನಿಮ್ಗೆ ತೋರಿಸಿನಿ. ಅಣ್ಣವರು ವ್ಯಾಪಾರ ಮಾಡ್ತಾರೆ, ವ್ಯಾಪಾರಸ್ಥರು ಇವರು. ಅಣ್ಣ, ನಿಮ್ಮ ನಂಬರ್ ಹೇಳ್ತೀರಾ?
ಸರ್ ತೋರಿ, seven zero one nine two five zero two eight seven.
ಹಾಂ, ಹೇಳಿ. ಎಷ್ಟು ನಿಂದ್ರಿ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಕರುಗಳಿದೆ, ಕಾಕವ್ರು ತಂದಿದ್ದಾರೆ. ಫಸ್ಟ್ ಕಾಕವ್ರು ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ? ಮೋನಪ್ಪ. ಯಾವ್ರು? ಓಕೆ, ಇದು ವ್ಯಾಪಾರಕ್ಕೆ ತಂದಿರಾ ಕಾಕ? ಇದು ಎಷ್ಟು ವರ್ಷ ಐತೆ ಕಾಕ?
ಎರಡು
ಎರಡು. ಇವು ಇದೊಂದು ಅದೊಂದ ಎರಡು ಜೋಡಿನಾ? ಆ ಕಡೆ ಇದೊಂದು ಲಾಸ್ಟ್ ಇರೋದು, ಇದೊಂದು ಎರಡು ಜೋಡಿನಾ?
ಇದು ಒಂದು
ಆ ಕಡೆ ಇರೋದು ಇದೊಂದು. ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಜೋಡಿ ಎಪ್ಪತ್ತಾರು ಕೊಡ್ತೀವಿ.
ಎಪ್ಪತ್ತು. ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತು ಸಾವಿರ ಹೇಳ್ತಾರೆ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಅರವತ್ತು.
ಅರವತ್ತರ ಮೇಲೆ. ಫ್ರೆಂಡ್ಸ್, ಆ ಕಡೆ ಒಂದು ಇದೊಂದು ಜೋಡಿ ಇರುತ್ತೆ. ಅರವತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇದೊಂದು ಸಿಂಗಲ್ ಆದ್ರೆ
ತಿಂಗಳು ಎಂಟು ಸಾವಿರ.
ಎಂಟು ಸಾವಿರ. ಇದು ಎಷ್ಟು ತಿಂಗಳದೈತ್ರಿ ಇದು?
ಒಂದ್ ವರ್ಷ ಒಳಗೆ ಐತ್ರಿ. ಏನ್ ಹೇಳ್ತೀರಿ ಕಾಕ ವ್ಯಾಪಾರ ಇದಕ್ಕೆ?
ಅದಕ್ಕೆ ಎಂಟು ಸಾವಿರ ತೊಗೊಂಡಿವು, ಹದಿನಾಲ್ಕು ಸಾವಿರ ಕೊಡು. ಹದಿನಾಲ್ಕು ಸಾವಿರ.
ಹದಿನಾಲ್ಕು ಸಾವಿರ ಹೇಳ್ತಾ ಇದ್ದೀರಾ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ?
ಹತ್ತು ಹನ್ನೊಂದು ಒಂದು.
ಹತ್ತರ ಮೇಲೆ ಬಂದ್ರೆ ಬಿಡ್ತೀರಾ. ಫ್ರೆಂಡ್ಸ್, ಈ ಊರಿ ಹತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಕರು ಇದೆ. ಗಂಡ್ಗರನ ಇದು? ಎಷ್ಟು ವರ್ಷದ ಕಾಕ ಇದು? ದೀಡ್ ವರ್ಷದ. ಓಕೆ, ಎಷ್ಟಕ್ಕಾಗ್ಯದ ಕಾಕ ವ್ಯಾಪಾರ? ಇಪ್ಪತ್ತಾರು ಸಾವಿರ. ಫ್ರೆಂಡ್ಸ್, ಈ ಕರು ಇಪ್ಪತ್ತಾರು ಸಾವಿರಕ್ಕೆ ವ್ಯಾಪಾರ ಆಗಿದೆ ನೋಡಿ. ಫ್ರೆಂಡ್ಸ್, ಇದೊಂದು ಹೋರಿ ಇದೆ, ಬ್ರದರ್ ತಂದಿದ್ದಾರೆ ಇಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ರೋಹಿತ್.
ಅಲ್ಲಿ ರೋಹಿತ್. ಯಾವ್ರು?
ಕೊಡಗಾನು.
ಓಕೆ, ಇದು ವ್ಯಾಪಾರಕ್ಕೆ ತಂದಿರಣ್ಣ?
ಹಾ, ತಂದೆ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ವ್ಯಾಪಾರ ತೊಂಬತ್ತು ಐತನ.
ತೊಂಬತ್ತು ಸಾವಿರ. ಅಲ್ಲಣ್ಣ?
ಅಲ್ಲಿ ಎರಡಲ್ಲಿ.
ಎರಡಲ್ಲ. ಗಳಕ್ಕೆಲ್ಲ ರೂಢಿ ಐತಾ?
ಎಲ್ಲ ರೂಢಿ ಐತನ.
ಎರಡು ಕಡೆ?
ಎರಡು ಕಡೆ.
ಹಾಯೋದ್ ಗೀಯೋದ್ ಏನಿಲ್ಲ?
ಏನೂ ಇಲ್ಲಣ್ಣ.
ಅಣ್ಣ, ಎಷ್ಟು ಬಂದ್ರೆ ಬಿಡ್ತಾ ಫೈನಲ್?
ಫೈನಲ್ ಅಣ್ಣ ಎಪ್ಪತ್ತು ಬಂದ್ರೆ ಬಿಡ್ತೀನಿ.
ಎಪ್ಪತ್ತು ಸಾವಿರನಾ? ಫ್ರೆಂಡ್ಸ್, ಇದು ಒಂಟಿ ಹೋರಿ ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡಿ. ಓಕೆ, ನಿಮ್ ನಂಬರ್ ಹೇಳ್ತೀರಾ?
ಹಾಂ.
ಹೇಳಿ.
Eight one two three two zero double four five.
Okay friends, ಐಗಿಳಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್. ಫ್ರೆಂಡ್ಸ್, ಐಗಿಳಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ಕೊನೆಯಾಗಿ ತೋರಿಸಿದ್ದೇನೆ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ.